ಎಷ್ಟೋ ಜನರಿಗೆ ಧ್ವನಿ ಎತ್ತೋದಕ್ಕೆ ಶಕ್ತಿ ಇರೋದಿಲ್ಲ, ಆ ಅಸಹಾಯಕತೆ ಇರುತ್ತೆ. ಅಂಥವರಿಗಾಗಿ ನನ್ನ ಧ್ವನಿ ಇರಬೇಕು, ಅಂಥವ್ರಿಗಾಗಿ ನಾನು ಕೆಲಸ ಮಾಡಬೇಕು ಅಂತ ಯೋಚಿಸುವಂಥ ಮನಸ್ಸು. ಕೆಲಸ ಎಲ್ಲರೂ ಮಾಡ್ತಾರೆ, ಆದರೆ ನನ್ನ ಧ್ವನಿ ಇನ್ನೊಬ್ಬರಿಗೆ ಶಕ್ತಿ ಆಗಬೇಕು, ಯಾರಿಗೆ ಧ್ವನಿ ಇರೋದಿಲ್ವೋ ಅವರಿಗೆ ನಾನು ಬೆಳಕಾಗಬೇಕು ಅಂತ ನಿರಂತರವಾಗಿ ಕೆಲಸ ಮಾಡಿರುವಂಥ ಮಾಜಿ ಸಚಿವರಾದಂಥ ನಮ್ಮ ಶ್ರೀ ರೇವಣ್ಣ ಸರ್ ಇದ್ದಾರೆ. ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ ಸರ್.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಕಾಗಿನೆಲೆಯ ಶಾಖಾಮಠ ತಿಂತಿಣಿಯ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಚಿಂತಕರು ಆದಂಥ ಸನ್ಮಾನ್ಯ ಡಾಕ್ಟರ್ ರಾಮಕೃಷ್ಣರವರೇ, ಬಹಳ ಕನ್ನಡದ ಬಗ್ಗೆ ಮತ್ತು ವಿಮರ್ಶಾತ್ಮಕವಾಗಿ ಈ ಒಂದು ಕೃತಿಯನ್ನು ನಮ್ಮ ಮುಂದೆ ಇಟ್ಟಂಥ ಮಾನ್ಯ ಬಿಳಿಮನೆಯವರೇ, ಪುರುಷೋತ್ತಮ್ ಬಿಳಿಮನೆಯವರೇ, ಹಾಗೂ ಈ ಕೃತಿಯ ಕರ್ತೃ ಆದಂಥ ಮೋಹನ್ ದಾಸ್ ಹೆಗ್ಡೆ ಅವರೇ, ಹಿರಿಯರಾದಂಥ ಲಿಂಗಪ್ಪನವರೇ, ಮಾಜಿ ಸಚಿವರಾದಂಥ ಕೃಷ್ಣಪ್ಪನವರೇ, ಪ್ರಕಾಶಕರಾದಂಥ ಪ್ರಕಾಶ್ರವರೇ, ಹಾಗೂ ಸಾಹಿತ್ಯ ಆಸಕ್ತಿ ಉಳ್ಳಂಥ ಎಲ್ಲ ಅಭಿಮಾನಿ ಬಂಧುಗಳೇ, ಸ್ನೇಹಿತರೆ, ಮಾಧ್ಯಮದ ಗೆಳೆಯರೇ, ಇದೊಂದು ರೀತಿ ವಿಚಾರ ಸಂಕೀರ್ಣನೂ ಹೌದು. ಕನ್ನಡದ ಬಗ್ಗೆ ಪುರುಷೋತ್ತಮ್ ಬಿಳಿಮನೆಯವರು ಮಾತನಾಡಿದ ಮೇಲೆ ನಮಗಷ್ಟು ಮಾತನಾಡೋದಕ್ಕೆ ವಿಷಯಗಳು ಸಿಗ್ತಾ ಇಲ್ಲ ಅಂತ ನಾನು ಕೂಡ ಅಂದ್ಕೊಂಡಿದ್ದೇನೆ. ರಾಜಕಾರಣಿಗಳಿಗೆ ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ. ಆದರೆ ನಾನಿವತ್ತು ಈ ಕಾರ್ಯಕ್ರಮದಲ್ಲಿ ಬಂದಂಥ ಸಂದರ್ಭದಲ್ಲಿ ಪುರುಷೋತ್ತಮ್ ದಾಸ್ರವರ ಈ ಕೃತಿಗೆ ಕಾರ್ಯಕ್ರಮ ಒಂದು ಮಾಡಿಕೊಡ್ಬೇಕು, ಮುಖ್ಯಮಂತ್ರಿಗಳನ್ನು ಕರೆಸ್ಬೇಕು ಅನ್ನೋ ಕಾರಣಕ್ಕಾಗಿ ನನ್ನ ಅತಿಥಿಯಾಗಿ ಮಾಡಿದರು. ಆದರೂ ಪರವಾಗಿಲ್ಲ, ಭಾಳ ಸಂತೋಷ. ನಾವು ಇವತ್ತು ಈ ರಾಮಾಯಣವನ್ನು ಬಹಳಷ್ಟು ವಾಲ್ಮೀಕಿ ರಾಮಾಯಣದಿಂದ ಹಿಡಿದು ಕುವೆಂಪು ಅವರ ರಚನೆಯಿಂದ ಹಿಡಿದು ಇಂಗ್ಲೀಷ್ನಲ್ಲಿ ರಾಜಗೋಪಾಲಾಚಾರ್ಯ ಅವರು ಬರೆದಿರೋದನ್ನೆಲ್ಲವನ್ನು ಒಳಗೊಂಡಂತೆ ಪುರುಷೋತ್ತಮ್ ಬಿಳಿಮನೆಯವರು ನಿಜವಾಗಿಯೂ ನಮಗೆ ಅನೇಕ ವಿಷಯಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳದೆ ಏನು ಪುರುಷೋತ್ತಮ್ ದಾಸ್ ಹೆಗ್ಡೆ ಅವರು ವೈಜ್ಞಾನಿಕವಾಗಿ ಈ ಕೃತಿಯನ್ನು ವಿಶ್ಲೇಷಣೆ ಮಾಡಿ ಕಾದಂಬರಿಯಾಗಿ ತಂದಿದ್ದಾರೆ. ನನಗಂತೂ ಭಾಳ ಸಂತೋಷವಾಗಿದೆ. ಅವರ ಮಾತಿನಲ್ಲೇ ಹೇಳೋದಾದರೆ ಅವರ ಆ ಪ್ರಶ್ನೆಗಳು ನಿಜವಾಗಿ ನಮಗೆ ಇವತ್ತು ಕೂಡ ಇನ್ನು ಪ್ರಶ್ನೆಗಳಾಗಿ ಉಳಿದಿರ್ತಕ್ಕಂಥದ್ದಕ್ಕೆ ವೈಜ್ಞಾನಿಕವಾಗಿ ಅವರು ತಿಳಿಸ್ತಕ್ಕಂಥದ್ದು ನಮಗೆ ಹೆಮ್ಮೆಯನ್ನು ತಂದಿದೆ. ನಾನು ವೀರಪ್ಪ ಮೊಯ್ಲಿಯವರ ರಾಮಾಯಣ ದರ್ಶನಂ, ಆ ಕಾಲದ ಮಹಾನ್ವೇಷಣಂ ಅವ್ರ ಜೊತೆಯಲ್ಲೂ ಕೂಡ ನನ್ನ ರಾಜಕೀಯ ಗುರುಗಳು ಅವ್ರು ಬರೆದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಾದಂಥ ವಿಶ್ಲೇಷಣೆಗಳನ್ನು ಕೂಡ ಕೇಳಿದ್ದೇನೆ. ಆದರೆ ಇದು ಇನ್ನೂ ವಿಭಿನ್ನವಾಗಿದೆ. ಅದರಲ್ಲೂ ಏನಿವತ್ತು ಗಂಗೆಯನ್ನು ಹರಿಸೋದಕ್ಕೆ ಯಾವ ರೀತಿ ಅವರ ಅನಿಸಿಕೆ ಮತ್ತಿತರ ವಿಷಯಗಳು ನಾನು ಇನ್ನು ಹೆಚ್ಚಿಗೆ ಮಾತನಾಡದೆ, ಈ ಕೃತಿ ವಲಸಿ ಎಲ್ಲರೂ ಹೇಳೋದು, ನಾವೆಲ್ಲ ಮೊದಲನೇದು ಮೂಲ ನಿವಾಸಿಗಳ ಬಗ್ಗೆ ನಾವು ಮಾತನಾಡ್ತಾ ಇರ್ತೇವೆ. ಮೂಲ ನಿವಾಸಿಗಳು ಮತ್ತು ವಲಸಿಗರನ್ನು ಇವ್ರು ಯಾವ ರೀತಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ರಾವಣನ ವಧೆಯನ್ನು ರಾವಣನಿಗೆ ಕೊಟ್ಟಂಥ ಆತನಿಗೆ ಚಿತ್ರಣದಲ್ಲಿ ಅವರು ಮೂಲ ನಿವಾಸಿ ಆದರೂ ಆತನಿಗೆ ಎಷ್ಟು ಕಷ್ಟ ಆಗುತ್ತೆ, ಆತನ ಯಾವ ರೀತಿ ಚಿತ್ರಿಸ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ತನ್ನದೇ ಧಾಟಿಯಲ್ಲಿ ತಿಳಿಸ್ತಕ್ಕಂಥದ್ದನ್ನು ನೋಡಿದಾಗ ಅವರ ವಿಶ್ಲೇಷಣೆ ನಿಜವಾಗಿಯೂ ಕೂಡ ಬಹಳ ಅರ್ಥಗರ್ಭಿತವಾಗಿದೆ. ಇವತ್ತಿಗೂ ಕೂಡ ಏನು ಆರ್ಯರು ಎಲ್ಲಿಂದನೋ ಬಂದರು, ಆಚೆಯಿಂದ ಬಂದರು ಅಂತ ಹೇಳಿದ್ರು ಅದನ್ನು ಒಪ್ಪದೇ ಇರ್ತಕ್ಕಂಥ ಜನ ಇದ್ದಾರೆ. ಆದರೆ ಬಿಳಿಮನೆಯವರ ಮಾತು, ನಾವು ಎಲ್ಲರೂ ಭಾರತೀಯರು ಅಥವಾ ಕರ್ನಾಟಕದವ್ರು ಹೇಗೆ ಅಂದರೆ ಯಾರೇ ಬಂದರು ಬರಲಿ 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 ಅನ್ನೋದನ್ನು ನಿಜವಾಗಿಯೂ ಇವತ್ತು ಬೆಂಗಳೂರಿನಲ್ಲಿ ನೋಡ್ತಾನೆ ಇದ್ದೇವೆ. ಬೆಂಗಳೂರು ಏನಾಗಿದೆ ಅಂತ ಹೇಳಿದ್ರೆ ಭಾರತ ಆಗಿದೆ. ಅದೇ ರೀತಿ ಎಲ್ಲಿ ನೋಡಿದ್ರು ಇಂಥ ವಿಷಯಗಳೇ ನಮ್ಮ ಮುಂದೆ ಬರ್ತಾ ಇವೆ. ಇದನ್ನು ನೋಡಿದಾಗ ಬಂದವರು, ಈಗ ನಾವಾದರೂ ಬೇರೆ ಕಡೆ ಹೋದರೆ ನಾವು ದಾರಿ ಕೇಳಿದ್ರೆ ಅವ್ರ ಭಾಷೆಯಲ್ಲಿ ಹೇಳ್ತಾರೆ, ನಾವೇನಾದರೂ ನಮ್ಮನ್ನು ಕೇಳಿದ್ರೆ ಅರುಕು ಮುರುಕು ಭಾಷೆಯಲ್ಲಿ ಅವ್ರ ಭಾಷೆಯಲ್ಲಿ ಪ್ರಯತ್ನ ಮಾಡ್ತೇವೆ. ಇದು ನಮ್ಮ ವಿಷ ವೈಶಾಲ್ಯತೆನೋ ದ ಅದು ದುರ್ಘಟನೆ ನನಗೆ ಅರ್ಥವಾಗ್ತಾ ಇಲ್ಲ. ಇವೆಲ್ಲ ನೋಡಿದಾಗ ಇಂಥ ವಿಷಯಗಳು, ಇಂಥ ಚರ್ಚೆಗಳು, ಅದರಲ್ಲೂ ನಮ್ಮ ಸಭೆಗಳೇ ಬೇರೆ. ಈ ಸಭೆ ಇದು ಸ್ವತಃ ಈ ಕಾರ್ಯಕ್ರಮಕ್ಕಾಗಿ ಬಂದಿರತಕ್ಕಂಥ ಕ್ರೀಮಿ ಲೇಯರ್ ಅಂತ ನಾನು ಭಾವಿಸಿದ್ದೇನೆ. ಒಳ್ಳೆ ಜನ. ಇಂಥ ಸಭೆಗಳಲ್ಲಿ ಈ ರೀತಿಯ ಚರ್ಚೆ ಆದರೆ ಬಂದಂಥ ಸಾವಿರ ಜನದ ಸಾವಿರ ಜನದಲ್ಲಿ ನೂರು ಜನಕ್ಕಾದರೂ ಇದು ತಟ್ಟಿದ್ರೆ ಅದು ಮಾನ್ಯ ಪುರುಷೋತ್ತಮ್ ಬಿಳಿಮನೆಯವರ ಮಾತು ಮತ್ತು ಪುರುಷೋತ್ತಮ್ ದಾಸ್ ಅವರು ಬರೆದಿಟ್ಟಂಥ ಕಾದಂಬರಿ ಅರ್ಥಪೂರ್ಣವಾಗ್ತದೆ ಅಂತಕ್ಕಂಥದ್ದನ್ನು ಹೇಳಿ, ಭಾಳ ಜನ ಇಲ್ಲಿ ನಮ್ಮ ಈಗಲೇ ಚರ್ಚೆ ಮಾಡೋಕ್ಕೂ ರೆಡಿಯಾಗಿದ್ದಾರೆ, ಆದರೆ ಅವ್ರಿಗೆ ಸಮಯ ಕೊಡ್ತೀವಿ ಅಂತ ಹೇಳಿ ಅವರೇ ಹೇಳಿದಾಗೆ ಮತ್ತೆ ಸ್ವಲ್ಪ ದಿವಸ ಬಿಟ್ಟು ಇದರ ಒಂದು ವಿಚಾರ ಸಂಕಿರಣವನ್ನು ಮಾಡೋಣ. ನನಗಂತೂ ಇವತ್ತು ಭಾಳ ಸಂತೋಷ. ನನ್ನ ವಿದ್ಯಾರ್ಥಿ ಸಮಯದಲ್ಲೇ ಪ್ರೊಫೆಸರ್ ರಾಮಕೃಷ್ಣ ಅವರು ನಮಗೆ ಹಿರಿಯರು ನಮಗೆಲ್ಲ ಆಶೀರ್ವಾದ ಮಾಡಿದಂಥವ್ರು. ಆದರೆ ಪುರುಷೋತ್ತಮ್ ಬಿಳಿಮನೆಯವರ ಮಾತನ್ನು ಕೇಳಿದಾಗ ನಾನಂತೂ ಅವ್ರಿಗೆ ಆಕರ್ಷಿತರಾಗಿದ್ದೇನೆ. ನನ್ನ ಅನಿಸಿಕೆಗಳನ್ನು ಹೇಳ್ತಾ, ರಾಜಕಾರಣಿಗಳಿಗೆ ಮೈಕ್ ಸಿಕ್ಕಿದ್ರು ಬಿಡಲ್ಲ, ಚೇರ್ ಸಿಕ್ಕಿದ್ರು ಬಿಡಲ್ಲ. ಆದರೆ ನಾನು ಸ್ವಲ್ಪ ದೂರ, ನನಗೆ ಮೈಕು ಬೇಡ ಚೇರು ಬೇಡ, ವಿಷಯ ಬೇಕು ಅಂತಕ್ಕಂಥದ್ದನ್ನು ಹೇಳಿ ತಮ್ಮೆಲ್ಲರಿಗೂ ಶುಭಕಾಮನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಆಹಾ, ಎಷ್ಟು ಸುಂದರವಾಗಿ ರೇವಣ್ಣ ಸರ್ ಹೇಳಿದ್ರು, ನನಗೆ ಮೈಕು ಬೇಡ ಚೇರು ಬೇಡ, ವಿಷಯ ಬೇಕು ಅಂತ. ಸೊ ಇಂಥ ಒಳ್ಳೆ ಮನಸ್ಸಿಗೆ ಹಾಗೂ ಇಂದಿನ ಪುಸ್ತಕಕ್ಕೆ ನಿಮ್ಮ ಪ್ರೀತಿಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಸಮಯ ಮಾಡಿ ಬಂದಿದ್ದಕ್ಕೆ ಧನ್ಯವಾದಗಳು ಸರ್. ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ಇರಲಿ. ಇನ್ನು ಇಂದಿನ ಪುರುಷೋತ್ತಮಾಯಣ ಪುಸ್ತಕ ಬಿಡುಗಡೆಯಲ್ಲಿ ಶ್ರೀಗಳ ಆಶೀರ್ವಾದ ಇದೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದಿನ ಕಾರ್ಯಕ್ರಮ ನಡೀತಾ ಇರುವಂಥದ್ದು, ಪುಸ್ತಕ ಲೋಕಾರ್ಪಣೆಯಾಗಿರುವಂಥದ್ದು. ಹಾಗಾಗಿ ನನ್ನ ಕೋರಿಕೆ ಏನು ಅಂದರೆ, ಕಾಗಿನೆಲೆ ಶಾಖಾ ಮಠದ ಶ್ರೀಗಳಾಗಿರುವಂಥ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿ ಅವರಲ್ಲಿ ಆಶೀರ್ವಾಚನವನ್ನು ನೀಡಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ.
ಭಗವಂತ ಬೀರದೇವರನ್ನು, ಎಲ್ಲ ಸಂತ ಮಹಾಂತರನ್ನು ಸ್ಮರಿಸಿಕೊಂಡು ಏಕೋತಯ್ಯಪ್ಪ ಪಾಲ್ಗೊಂಡಿರುವಂತಹ ಎಲ್ಲ ಮಹನೀಯರಲ್ಲಿ, ಸಮಸ್ತ ಬಂಧುಗಳಲ್ಲಿ ಶರಣಾರ್ಥಿಗಳು. ಒಬ್ಬ ಇಂಜಿನಿಯರ್ ಆಗಿ ಬಹಳ ಪ್ರಮುಖವಾದಂತಹ ಸ್ಥಾನದಲ್ಲಿ ಇದ್ಕೊಂಡು ರಾಮಾಯಣದಂತಹ ಕೃತಿಯನ್ನು ಸೈಂಟಿಫಿಕ್ ಆಗಿ ನಮ್ಮೆದುರಿಗೆ ಕಾದಂಬರಿ ರೂಪದಲ್ಲಿ ಅರ್ಪಣೆ ಮಾಡಿರುವಂತಹ ಪುರುಷೋತ್ತಮ ದಾಸ್ ಹೆಗಡೆಗೆ ಸಮಸ್ತ ಬಂಧುಗಳು ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥದ್ದು. ನನಗೆ ರಾಮಾಯಣದ ವಿಷಯವಾಗಿ ಬಹಳಷ್ಟು ಕುತೂಹಲಗಳು, ಪ್ರಶ್ನೆಗಳು ಇದ್ವು. ಆ ಎಲ್ಲ ಕುತೂಹಲಗಳಿಗೆ, ಪ್ರಶ್ನೆಗಳಿಗೆ ಪುರುಷೋತ್ತಮಾಯಣ ನನಗೆ ಬಹುತೇಕ ತೃಪ್ತಿ ತರುವಂತಹ ಉತ್ತರವನ್ನು ನೀಡಿದೆ ಅಂತಂದ್ಬಿಟ್ಟು ಹೇಳೋದಕ್ಕೆ ಬಯಸ್ತೀನಿ. ಈಗಾಗಲೇ ಕೃತಿ ಬಗ್ಗೆ ಹೇಳಿರಬೇಕಾದ್ರೆ ಈ ವರ್ಣಾಶ್ರಮ ಪದ್ಧತಿ ಹೆಂಗೆ ಪ್ರಾರಂಭ ಆಯಿತು, ನಮ್ಮ ದೇಶದ ಬಹಳ ದೊಡ್ಡ ಪಿಡುಗು, ಭರತ ವರ್ಷಕ್ಕೆ ಬಹಳ ಕಪ್ಪು ಚುಕ್ಕೆ ಅದು. ನಮ್ಮ ದೇಶ ಆದಿವಾಸಿಗಳ ದೇಶ, ವಲಸಿಗರ ದೇಶವಾಗಿ ಹೆಂಗೆ ಪರಿವರ್ತನೆ ಆಯಿತು, ವಲಸಿಗರು ಯಾರ್ಯಾರು ಈ ದೇಶದಲ್ಲಿ, ವಲಸಿಗರು ನಮ್ಮ ಹೃದಯ ವೈಶಾಲ್ಯತೆಯನ್ನು ದುರುಪಯೋಗ ಮಾಡಿಕೊಂಡು ತಾವು ಹೆಂಗೆ ತಮ್ಮ ಸಿದ್ಧಾಂತಗಳನ್ನು ಭರತವರ್ಷದ ಮೇಲೆ ಪ್ರತಿಷ್ಠಾಪಿಸಿದರು ಮತ್ತು ಪ್ರತಿಷ್ಠಾಪಿಸ್ತಾ ಇದ್ದಾರೆ ಅನ್ನುವಂತಹ ವಿಷಯ ಬಗ್ಗೆ ಬಹಳ ವಿಸ್ತೃತವಾದಂತಹ ವಿವರಣೆ ತುಂಬ ಚೆನ್ನಾಗಿ ಬರೆದಿರ್ತಕ್ಕಂಥದ್ದು. ನಾನು ಇದರಲ್ಲಿ ಹೊಸ ವಿಷಯ ತಿಳ್ಕೊಂಡಿದ್ದೇನು ಅಂದರೆ, ವರ್ಣಾಶ್ರಮ ಪದ್ಧತಿ ಅದು ಮನುವಿನ ಮಕ್ಕಳಲ್ಲಿ ಇರುವಂತಹ ಪದ್ಧತಿ. ಮನು ಅಂತ ಏನು ನಾವು ಗುರುತಿಸ್ತೀವಿ, ಮನುವಾದಿಗಳು ಅಂತ ನಾವೇನು ಗುರುತಿಸ್ತೀವಿ, ಮನುವಾದಿಗಳ ಮೂಲ ಪುರುಷ ಮನುವಿನ ಒಂಬತ್ತು ಮಕ್ಕಳಲ್ಲಿ ಇದ್ದಂತಹ ನಾಲ್ಕು ಉಂಟಾದಂತಹ ನಾಲ್ಕು ವರ್ಗಗಳನ್ನು ಶೂದ್ರ ವರ್ಗಕ್ಕೆ ಇಡೀ ಭಾರತದ ಆದಿವಾಸಿಗಳನ್ನು ಸೇರಿಸಿರ್ತಕ್ಕಂಥದ್ದು, ಭಾರತದ ಆದಿವಾಸಿ ಧರ್ಮವನ್ನು ನಾವು ನಾಶ ಮಾಡಿರ್ತಕ್ಕಂಥದ್ದನ್ನು ನಾನು ಈ ಕೃತಿಯಲ್ಲಿ ತಿಳ್ಕೊಳೋದಕ್ಕೆ ಅವಕಾಶ ಸಿಕ್ತು. ನಮಗೆಲ್ಲ ಆದಿವಾಸಿಗಳು ಏನು, ನಾನು ಈ ಒಂದು ವೇದಿಕೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ. ಈ ದೇಶ ಆದಿವಾಸಿ ಧರ್ಮೀಯರ ದೇಶ. ಆದಿವಾಸಿ ಧರ್ಮೀಯರ ದೇಶದ ಮೇಲೆ ಮನುವಾದಿ ಧರ್ಮೀಯರು ಆಕ್ರಮಣ ಆಯಿತು, ಇಸ್ಲಾಂ ಧರ್ಮೀಯರ ಆಕ್ರಮಣನೂ ಆಗಿದೆ, ಕ್ರಿಶ್ಚಿಯನ್ ಧರ್ಮೀಯರ ಆಕ್ರಮಣನೂ ಆಯಿತು. ಆದಿವಾಸಿಗಳನ್ನು ಇವರು ಹೆಂಗೆ ಕಬ್ಜಾ ಮಾಡ್ಕೊಳ್ತಾ ಇದ್ದಾರೆ, ಇವರು ಮೂವರ ನಡುವೆ ಇವ್ರನ್ನ ನನಗೆ ಬೇಕು ನನಗೆ ಬೇಕು, ಆದಿವಾಸಿಗಳು ನಮಗೆ ಬೇಕು ನಮಗೆ ಬೇಕು ಅಂತಂದ್ಬಿಟ್ಟು ಭಾರತೀಯ ಸಂವಿಧಾನ ವ್ಯವಸ್ಥೆಯನ್ನು ಸಹಿತ ದುರುಪಯೋಗ ಮಾಡ್ಕೊಂಡು ಆದಿವಾಸಿ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥದ್ದು ಇದು ಇತಿಹಾಸ. ಈ ಹಿನ್ನೆಲೆಯಲ್ಲಿ ಭಾರತದ ಧರ್ಮ ಆದಿವಾಸಿಗಳ ಧರ್ಮ, ಆದಿವಾಸಿಗಳ ಧರ್ಮ ಮತ್ತು ಅನಿವಾಸಿಗಳ ಧರ್ಮಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ. ಇಲ್ಲಿ ಎಲ್ಲ ರೀತಿಗೂ ಮುಕ್ತ ಅವಕಾಶ ಐತೆ, ಇಲ್ಲಿ ನಿಬಂಧನೆಗಳಿಲ್ಲ, ಈ ಧರ್ಮದಲ್ಲಿ ನಿಬಂಧನೆಗಳಿಲ್ಲ. ವಿಶೇಷ ನೀವು ತಿಳ್ಕೋಬೇಕು, ಇದು ಸ್ತ್ರೀ ಪ್ರಾಧಾನ್ಯತೆ ದೇಶ. ಇದು ನಮಗೆ ಇದುವರೆಗೂ ಪಶ್ಚಿಮ ದೇಶದ ಏನು ಈಶಾನ್ಯ ರಾಜ್ಯಗಳ ಸಂಸ್ಕೃತಿ ಬಗ್ಗೆ ನಮ್ಮ ಕರ್ನಾಟಕದ ಜನಗಳಿಗೆ ಇನ್ನಿತರ ಇನ್ನಿತರ ಜನಗಳಿಗೆ ಪರಿಚಯನೇ ಇಲ್ಲ. ಈಶಾನ್ಯ ಭಾಗದ ರಾಜ್ಯಗಳು ಸೆವೆನ್ ಸಿಸ್ಟರ್ಸ್ ಅಂತ ಏನು ಕರಿತೀವಿ, ಅಲ್ಲಿ ಆದಿವಾಸಿಗಳು ಅವರೆಲ್ಲ ಕ್ರಿಶ್ಚಿಯನ್ರಾಗಿ ಕನ್ವರ್ಟ್ ಆಗಿದ್ದಾರೆ, ಅದು ಬೇರೆ. ಇವತ್ತಿಗೂ ಮಹಿಳಾ ಪ್ರಾಧಾನ್ಯತೆ ಸಂಸ್ಕೃತಿಯನ್ನು ನಾವು ನೋಡಬೇಕು ಅಂತಂದರೆ ಈಶಾನ್ಯ ಭಾರತಕ್ಕೆ, ಈಶಾನ್ಯ ರಾಜ್ಯಗಳಿಗೆ ನೀವು ಹೋಗಬೇಕು. ಅಲ್ಲಿ ಗಂಡನ ಮನೆಗೆ ಹೆಂಡತಿ ಹೋಗಲ್ಲ, ಹೆಂಡತಿ ಮನೆಗೆ ಗಂಡ ಬರ್ತಾನೆ. ಗಂಡನ ಹೆಸರಿನಲ್ಲಿ ಅಸೆಟ್ ಇರೋದಿಲ್ಲ, ಹೆಂಡತಿ ಹೆಸರಿಗೆ ಅಸೆಟ್ ಇರ್ತದೆ. ಇದು ಎಷ್ಟು ಜನಗಳಿಗೆ ನಮಗೆ ಗೊತ್ತಿದೆ. ಇದು ಸ್ತ್ರೀ ಪ್ರಾ ಮಾತೃ ಪ್ರಾಧಾನ್ಯತೆ ದೇಶ ಹೆಂಗೆ ಪುರುಷ ಪ್ರಾಧಾನ್ಯತೆ ದೇಶವಾಯಿತು. ಪುರುಷ ಪ್ರಾಧಾನ್ಯತೆ ದೇಶ ಅದು ಮನುವಾದಿ ಧರ್ಮದ ಸಂಸ್ಕೃತಿ. ಕಾಲ್ಪನಿಕ ದೇವರುಗಳನ್ನು ಸೃಷ್ಟಿ ಮಾಡಿ, ಪವಾಡಗಳನ್ನು ಸೃಷ್ಟಿ ಮಾಡಿ ಆ ವಜ್ರಾಯುಧದಿಂದ ಸಂಹಾರ ಮಾಡಿರುವಂಥದ್ದನ್ನು ಭಾಳ ತುಂಬ ಚೆನ್ನಾಗಿ ಅವರ ವಜ್ರಾಯುಧದಿಂದ ಒಬ್ಬರನ್ನು ಸಂಹಾರ ಮಾಡ್ತಾರೆ.
ಅದು ವಜ್ರಾಯುಧ ಅಲ್ಲ, ಸಿಡಿಲಿನಿಂದ ಸತ್ತಿದ್ದನ್ನು ವಜ್ರಾಯುಧವಾಗಿ ಕತೆ ಕಟ್ಟಿ ಜನಗಳಿಗೆ ಮೋಸ ಮಾಡಿ ಪವಾಡಗಳನ್ನು ಪವಾಡಗಳನ್ನು ಕಲ್ಪನೆಗಳನ್ನು, ಕಾಲ್ಪನಿಕ ದೇವತೆಗಳನ್ನು ಸೃಷ್ಟಿ ಮಾಡಿ ಈ ಜನಗಳಲ್ಲಿ, ಭಾರತೀಯ ಆದಿವಾಸಿಗಳಲ್ಲಿ ಭಯವನ್ನು ಹುಟ್ಟಿಸಿ, ಮೌಢ್ಯವನ್ನು ಹುಟ್ಟಿಸಿ, ಆಸೆಗಳನ್ನು ಹುಟ್ಟಿಸಿ ಧರ್ಮ ಇದು ನಿರಂತರವಾಗಿ ನಿರಂತರವಾಗಿ ರಾಮನ ಕಾಲದಿಂದನೂ ಇದುವರೆಗೂ ಮುಂದೆನೂ ಇದು ಕೇವಲ ಧರ್ಮಾಂತರ ಮತ್ತು ಸಾಂಸ್ಕೃತಿಕ ಅಂತರದ ವಿಚಾರವಾಗಿಯೇ ನಡೆದಿದೆ ಹೊರತು ಬೇರೆ ಅಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಸ್ಪಷ್ಟ ತಿಳ್ಕೋಬೇಕು. ಧರ್ಮಾಂತರ ಮಾಡುವಂಥದ್ದು ಸಂಸ್ಕೃತೀಕರಣ, ಧರ್ಮ ಧರ್ಮೀಕರಣ ಅಂತೀವಲ್ಲ, ಇದನ್ನು ಮಾಡುವಂಥ ಕೆಲಸವನ್ನು ಈ ಮೂರೂ ಧರ್ಮದವರು, ಮನುವಾದಿ ಧರ್ಮದವರು ಮಾಡ್ತಾ ಇದ್ದಾರೆ, ಇಸ್ಲಾಂ ಧರ್ಮದವರು ಮಾಡ್ತಾ ಇದ್ದಾರೆ, ಕ್ರಿಶ್ಚಿಯನ್ ಧರ್ಮದವರು ಮಾಡ್ತಾ ಇರ್ತಕ್ಕಂಥದ್ದು. ಇದು ವಾಸ್ತವ ಸಂ ಸತ್ಯ. ಈ ಹಿನ್ನೆಲೆಯಲ್ಲಿ ಈ ಆದಿವಾಸಿಗಳ ಸಂಸ್ಕೃತಿ ಮಾತೃಪ್ರಧಾನ ಸಂಸ್ಕೃತಿ. ಇವ್ರು ಏನು ಪೂಜಿಸ್ತಾರೆ ನೀವು ಯೋಚನೆ ಮಾಡಿ. ನೀವೆಲ್ಲ ಬಹಳತೇಕ ಹಳ್ಳಿಯಿಂದ ಬಂದಿರುವಂಥವ್ರು. ನಮ್ಮ ಪೂಜಾ ಪದ್ಧತಿಗಳು ಅವರಲ್ಲಿ ತುಂಬ ಚೆನ್ನಾಗಿ ಹೇಳಿದರು, ಇದರಲ್ಲೆಲ್ಲ ವಿಸ್ತೃತವಾಗಿ ಹೇಳಿದರು. ರಾಮಾಯಣವನ್ನು ಹೇಳೋದ್ರ ಜೊತೆ ಜೊತೆಗೆ ಆದಿವಾಸಿ ಧರ್ಮದ ವಿಶೇಷತೆಗಳನ್ನು ಇಲ್ಲಿ ತುಂಬ ಚೆನ್ನಾಗಿ ಹೇಳಿರ್ತಕ್ಕಂಥದ್ದು. ಆ ಆದಿವಾಸಿಗಳಿಗೆ ಯಾವಾಗ ಧಕ್ಕೆ ಬಂದಾಗೆಲ್ಲನ ಸೀತೆ ಪ್ರಶ್ನೆ ಮಾಡುವಂಥದ್ದು. ಈ ಸೀತೆ ರಾಮನ ನಡುವೆ ಭಿನ್ನಾಭಿಪ್ರಾಯಗಳು, ತಾತ್ವಿಕ ಭಿನ್ನಾಭಿಪ್ರಾಯಗಳ ಕಾರಣಕ್ಕೋಸ್ಕರನೇ ದೂರ ಆದ್ರೇನು ಅನ್ನುವಂಥದ್ದು ನನ್ನ ವಾದ. ಅದು ಬೇರೆ ಬೇರೆ ಅಗ್ನಿ ಪರೀಕ್ಷೆ ಮಾಡುವಂಥದ್ದು, ಮತ್ತೊಂದು ಮತ್ತೊಂದು ಪರೀಕ್ಷೆ ಮಾಡ್ತಕ್ಕಂಥದ್ದು. ಇಷ್ಟು. ಇನ್ನೊಂದು ವಿಷಯ ನಾನು ಹೇಳೋದಕ್ಕೆ ಬಯಸಿದ್ದೀನಿ. ಒಬ್ಬ ಸೀತೆ ಹೆಣ್ಣುಮಗಳಾಗಿ ರಾವಣನಿಂದ ತನ್ನನ್ನು ತಾನು ರಕ್ಷಣೆ ಮಾಡಿಕೊಂಡು ಅದನ್ನು ಒಪ್ಪಲಾರ್ದಂತಹ ರಾಮ ರಾಮ ಆತನ ಮತ್ತೆ ಅಗ್ನಿ ಪ್ರವೇಶ ಮಾಡುವಂತಹ ಅಗ್ನಿ ಪರೀಕ್ಷೆ ಇಡ್ತಕ್ಕಂಥದ್ದು, ಮತ್ತೆ ಮಕ್ಕಳು ಆದಂಥ ಗರ್ಭವತಿ ಆದಾಗಲೂ ಸಹಿತ ಅಪಮಾನ ಮಾಡುವಂಥದ್ದು. ಇದರ ಪ್ರತೀಕಾರವನ್ನು ಸೀತೆ ಸುಮ್ಮನೆ ಬಿಡೋದಿಲ್ಲ. ಅದನ್ನು ಬಹಳಷ್ಟು ಮಂದಿ ಹೇಳೋದಿಲ್ಲ. ಅದನ್ನು ಪ್ರತೀಕಾರವನ್ನು ತನ್ನ ಹುಟ್ಟಿದಂಥ ಮಕ್ಕಳಿಂದನೇ ತೀರಿಸ್ಕೊಳ್ತಾಳೆ ಅನ್ನುವಂಥದ್ದು ಇತಿಹಾಸ. ಲವಕುಶರಿಂದ ರಾವಣನ ರಾಮನನ್ನ ಎದುರಿಸುವಂತಹ ಸಂದರ್ಭವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಇದನ್ನು ನಾವು ಹೀಗೆ ಅರ್ಥೈಸ್ತದಿಲ್ಲ ಬಹಳಷ್ಟು ಮಂದಿ. ಹಾಗಾಗಿ ಸೀತೆ ಹೆಣ್ಣು ಮುನಿದರೆ ಮಾರಿ, ಒಲಿದರೆ ನಾರಿ ಅನ್ನುವಂಥದ್ದು ಸೀತೆಯ ಪ್ರಕರಣದಿಂದನೂ ಸಹಿತ ನಾವು ನೋಡೋದಕ್ಕೆ ಬೈ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಥರದ ಯುದ್ಧ ಎತ್ತಿ ಕಟ್ಟಿ ಏನು ಸುಗ್ರೀವನ ವಾಲಿಯ ಅದಿರಲಿ, ಮತ್ತೊಂದು ರಾಮ ವಿಭೀಷಣನ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಎತ್ತು ಕಟ್ಟಿಕೊಂಡು ಅದನ್ನು ದುರುಪಯೋಗ ಮಾಡಿಕೊಂಡು ಸೋಲಿಸ್ತಕ್ಕಂಥದ್ದು. ಅದಕ್ಕೆ ರಾವಣ ಹೇಳ್ತಾನೆ ಕೊನೆಗೆ, ರಾಮ ನಾನು ನಿನ್ನಿಂದ ಸೋತಿಲ್ಲ, ನಿನ್ನಿಂದ ಸೋತಿಲ್ಲ, ವಿಭೀಷಣನ ವಿಭೀಷಣ ನನಗೆ ನಮ್ಮವರೇ ನಮಗೆ ಮಾಡಿದ್ದನ್ನು ನಾನು ಸೋತಿದ್ದೀನಿ ಅಂತಂದ್ಬಿಟ್ಟು ರಾವಣ ಆ ಸಂದರ್ಭದಲ್ಲಿ ಹೇಳ್ತಾನೆ ರಾಮನಿಗೆ ರಾಮನಿಗೆ ಹೇಳ್ತಾನೆ, ನಿನ್ನಿಂದ ನಾನು ಸೋತಿಲ್ಲ, ವಿಭೀಷಣನ ಕಾರಣಕ್ಕೋಸ್ಕರ ನಾನು ಸೋತಿರ್ತಕ್ಕಂಥದ್ದು ಅನ್ನುವಂಥ ಮಾತು. ಇವತ್ತಿಗೂ ಸಹಿತನ ಅಂಥ ವಿಭೀಷಣರು ದೇಶದಾದ್ಯಂತ ಪದವಿಗೋಸ್ಕರ, ಹಣಕ್ಕೋಸ್ಕರನ ಯಾರ್ಯಾರೋ ಹೇಳ್ಕೊಟ್ಟಿರುವಂತಹ ಹೇಳಿಕೆಗಳನ್ನು ರಾಜಕಾರಣಗಳಲ್ಲಿ ಹೇಳ್ಕೊಂಡು ತಮ್ಮ ಬುಡಕ್ಕೆ ತಾವೇ ಕೊಡ್ಲಿಪೇಟೆ ಹಾಕೊಳ್ಳುವಂಥ ಕೆಲಸವನ್ನು ಇವತ್ತಿಗೂ ಸಹ ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ. ಅವತ್ತು ರಾಮನನ್ನು ಮುಂದಿಟ್ಕೊಂಡು ಪಂಚ ಋಷಿಗಳು ಹೆಂಗೆ ಕುತಂತ್ರವನ್ನು ಮಾಡಿ ಭಾರತ ದೇಶವನ್ನು ಆಳೋದಕ್ಕೆ ಪ್ರಯತ್ನ ಮಾಡಿದರೋ, ಇವತ್ತು ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡು ಇಡೀ ದೇಶವನ್ನು ಇಡೀ ದೇಶವನ್ನು ಮನುವಾದಿ ಸಂಸ್ಕೃತಿಯ ದೇಶವನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಚಾರವಂತರು, ಪ್ರಜ್ಞಾವಂತರು, ನೌಕರದಾರಿರುವಂಥವ್ರು, ಹಣವಂತರು ಇದಕ್ಕೆ ಆಸ್ಪದ ಮಾಡಿಕೊಡಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಇದು ಆದಿವಾಸಿ ಸಂಸ್ಕೃತಿ. ಆದಿವಾಸಿ ಸಂಸ್ಕೃತಿ ಇದು ಪೂರ್ವಜರನ್ನು ಪೂಜಿಸುವಂಥ ಸಂಸ್ಕೃತಿ. ಇಲ್ಲಿ ದೈವಿಕ ಧ್ಯಾನಕ್ಕೆ ಮಹತ್ವ ಐತೆ, ಯೋಗಕ್ಕೆ ಮಹತ್ವ ಐತೆ, ಪೂರ್ವಜರನ್ನು ಆರಾಧಿಸುವಂಥದಕ್ಕೆ ಮಹತ್ವ ಐತೆ ಹೊರತು ಕಾಲ್ಪನಿಕ ದೇವತೆಗಳಿಗೆ, ದೇವರುಗಳಿಗೆ ಪೂಜಿಸುವಂಥ ಮಹತ್ವ ಇಲ್ಲ. ಪ್ರತಿ ಪ್ರತಿಭೆಗೆ ಮಹತ್ವ ಐತೆ, ಜಾತಿಗೆ ಮಹತ್ವ ಇಲ್ಲ ಆದಿವಾಸಿಗಳಲ್ಲಿ. ಈ ಜಾತೀಯತೆ, ವರ್ಣಾಶ್ರಮ, ಈ ಎಲ್ಲ ಪದ್ಧತಿಗಳನ್ನು ಆರಾಧಿಸುವಂತಹ ಮನುವಾದ ಈ ದೇಶಕ್ಕೆ ಬಹಳ ಅಪಾಯಕಾರಿ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಸಮುದ್ರ ಪಾನ ಮಾಡುವಂಥದ್ದು, ಒಂದು ಒಬ್ಬ ಮುನಿ ಸಮುದ್ರವನ್ನೇ ಕುಡಿದ ಅನ್ನುವಂತಹ ಪ್ರಸಂಗವನ್ನು ಹೆಂಗೆ ಅವರು ಸೈಂಟಿಫಿಕ್ ಆಗಿ ವಿಮಾನ ತಯಾರಿಕೆಯನ್ನು, ಅಣುಶಸ್ತ್ರಗಳನ್ನು ತಯಾರಿಕೆ ಮಾಡುವಂಥದ್ದನ್ನು ವಜ್ರಾಯುಧವಾಯಿತು. ಮತ್ತು ಕುಂಭಕರ್ಣನ ಸಂಶೋಧನೆ ಬಗ್ಗೆ ದಕ್ಷಿಣ ಭಾರತ ಅವತ್ತಿನ ಕಾಲದಲ್ಲೇ ಎಲ್ಲ ರೀತಿಯ ತಂತ್ರಗಾರಿಕೆಯನ್ನು, ರಾಸಾಯನಿಕ ತಂತ್ರಗಾರಿಕೆಯನ್ನು ನಮ್ಮಲ್ಲಿ ಬರ್ತೈತೆ. ಇವತ್ತಿಗೂ ಕೆಲವರು ತಮಿಳುನಾಡು ಭಾಗದಲ್ಲಿ, ಆ ಆಜುಬಾಜು ಭಾಗದಲ್ಲಿ ಕೆಲವು ವಿದ್ಯೆಗಳನ್ನು, ಅವು ಕೇವಲ ವಿದ್ಯೆ, ಅವು ಪವಾಡಗಳಲ್ಲ, ಅವು ವಿದ್ಯೆ, ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು, ರಾಸಾಯನಿಕಗಳನ್ನು ಉಪಯೋಗಿಸ್ಕೊಂಡು ಅವು ವಿದ್ಯೆ ಪ್ರಯೋಗ ಮಾಡ್ತಾರೆ. ಅದಕ್ಕೋಸ್ಕರ ಭಾಳಷ್ಟು ಜನ ಹೋಗ್ತಾರೆ. ಇಂಥ ವಿದ್ಯೆ ಅವತ್ತಿನ ಕಾಲದಲ್ಲೇ ಇತ್ತು. ಬಹಳ ವಿದ್ಯೆಯಲ್ಲಿ, ಸಂಸ್ಕೃತಿಯಲ್ಲಿ, ಧರ್ಮದಲ್ಲಿ ಬಹಳ ಎತ್ತಿನ ಕೈಯಾಗಿದ್ದಂತಹ ದಕ್ಷಿಣ ಭಾರತ ಭರತ ವರ್ಷವನ್ನು ಅನಿವಾಸಿಗಳು ಇವತ್ತಿಗೂ ಆಳ್ತಾ ಇರ್ತಕ್ಕಂಥದ್ದು, ಅದರ ಆಳ್ವಿಕೆ ಮುಂದುವರೆದಿರ್ತಕ್ಕಂಥದ್ದು ಶೋಚನೀಯ ಸಂಗತಿ. ಆ ಎಲ್ಲ ಸಂಗತಿಯನ್ನು ರ ಪುರುಷೋತ್ತಮ್ ದಾಸ್ ಹೆಗಡೆಯವರು ವಿಸ್ತೃತವಾಗಿ ತಿಳಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು, ಶುಭಾಶೀರ್ವಾದವನ್ನು ನಾನು ತಿಳಿಸಿ, ಪಾಲ್ಗೊಂಡಿರುವಂತಹ ಎಲ್ಲರಿಗೆ ನಾನು ದೇವರ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.